ದೃಷ್ಟಿ ಆಗ್ಬೋದು, ಇನ್ನೇನೋ ಆಗ್ಬೋದು, ಬೇಕಾದಷ್ಟು ಕಾಂಬಿನೇಷನ್ಸ್ ಇರುತ್ತೆ. ಬಟ್ ಒಂದು ಪ್ಲಾನೆಟ್ ಇಟ್ಕೊಂಡು ಈ ತರ ಹೇಳಕ್ಕಾಗಲ್ಲ.
ಹ್ಮ್. ಹ್ಮ್.
ಎಕ್ಸಾಂಪಲ್ಗೋಸ್ಕರ ಹೇಳ್ತಿದ್ದೀನಿ, ಐದನೇ ಮನೆಯಲ್ಲಿ ಶನಿ ಇತ್ತು ಅಂತ ಹೇಳಿದ್ರೆ ಅವರು 48ನೇ ವಯಸ್ಸುವರೆಗೂ ಮನೆ ಕಟ್ಟಬಾರ್ದು.
ಹ್ಮ್.
ಮನೆ ಕಟ್ಟಿದ್ರೆ ಅವ್ರಿಗೆ ಒಳ್ಳೇದಾಗೋದಿಲ್ಲ ಅಂತ ಬರ್ದಿದೆ.
ಹ್ಮ್.
ಅಕಸ್ಮಾತ್ ಹಂಗೂ ಕಟ್ಟಲೇಬೇಕು ಅಂತ ಅಂದ್ರೆ ಒಂದು ಎಮ್ಮೆಯನ್ನ ದಾನ ಮಾಡ್ಬಿಟ್ಟು ಕಟ್ಟಬೇಕು ಅಂತ ಬರ್ದಿದ್ದಾರೆ.
ಹ್ಮ್.
This is the translation of that poetry verse ಏನೋ.
hmm. hmm. ಹ್ಮ್.
ಬಟ್ ನಾನು ಅದನ್ನ ಯೋಚನೆ ಮಾಡ್ತಾ ಇದ್ದೆ, ಹಿಂದಿನ ಕಾಲದಲ್ಲಿ ಒಂದು ಎಮ್ಮೆ ಬೆಲೆ ಎಷ್ಟಿರ್ಬೋದು?
ಹ್ಮ್.
ಸೊ ಆ ಮನುಷ್ಯನಿಗೆ ಮನೆ ಕಟ್ಟೋ ಅಷ್ಟು ದುಡ್ಡು ಅವ್ರು ಹೊಂದಿಸ್ಬೇಕು ಅಂತಂದ್ರೆ ಮುಂಚೆ ಎಮ್ಮೆನ್ ದಾನ ಮಾಡ್ಬಿಟ್ಟು ಆಮೇಲೆ ನಿನ್ ಮನೆ ಕಟ್ಟು ಅಂತ ಅಂದ್ರೆ ಅಲ್ಲಿವರೆಗೂ ಅದು ತಳ್ಳೇ ಹೋಗುತ್ತೆ ಹೇಗಿದ್ರು.
ಹ್ಮ್.
ಆ ಎಮ್ಮೆನ ದಾನ ಮಾಡೋಷ್ಟು ಅವ್ರ ದುಡ್ಡು ತಗೊಂಡು ಅದೆಲ್ಲ ಮಾಡ್ಕೊಂಡು ಆಮೇಲೆ ಅವ್ರ ಮನೆ ಕಟ್ಟಿದ್ರೆ it is anyway the time is past. So ಆಮೇಲೆ ಕಟ್ಟಿದ್ರೆ ಅಷ್ಟರಲ್ಲಿ ಅವ್ರಿಗೆ ದಟ್ ಆ ಫೇಸ್ ಮುಗ್ದಿರತ್ತೆ, ಆ ಟೈಮ್ ಮುಗ್ದಿರತ್ತೆ. ಸೊ ಆಮೇಲೆ there will not be any ill effects.
ಹ್ಮ್.
So ಅದನ್ನ ಇವಾಗ ಏನ್ ಮಾಡ್ತಾ ಇದಾರೆ, ಇವಾಗ ಓಕೆ ಐದನೇ ಮನೆಯಲ್ಲಿ ಶನಿ ಇದೆ, ನಿಮ್ ಮನೆ ಕಟ್ಟಿದ್ರೆ ತುಂಬಾ ಕೆಟ್ಟದಾಗತ್ತೆ, ಒಂದ್ ಎಮ್ಮೆನ್ ದಾನ ಮಾಡ್ಬಿಟ್ಟು ಇವಾಗ್ಲೂ ಅದನ್ನೇ ಮಾಡ್ತು ಅಂತ ಹೇಳಿದ್ರೆ there is no logical sense to it. ನಾ ಅದನ್ನೇ ಹೇಳ್ತಾ ಇರೋದು. ಇದರಿಂದ ಈ ಥರದ್ರಲ್ಲಿ ಓಕೆ ಎಮ್ಮೆ ದಾನ ಮಾಡೋಕ್ಕಾಗಲ್ವಾ, ಎಮ್ಮೆ ಬದಲಿಗೇನು, ಶನಿಗೇನು, ಓಕೆ ಕರಿ ಎಳ್ಳು ದಾನ ಮಾಡ್ಬಿಟ್ಟು ಮನೆ ಕಟ್ಕೋ. ಸೊ ಈ ತರ ಕ್ವಿಕ್ ಫಿಕ್ಸ್ಗಳು ಮಾಡ್ತಾ ಇದಾರೆ.
ಹ್ಮ್.
It doesn't work. ಅವ್ರು ಬರ್ದಿರೋದೇನಕ್ಕೆ, ಎಮ್ಮೆ ದುಡ್ಡು ಅಷ್ಟಾಗತ್ತೆ, ಆ ಎಮ್ಮೆ ದುಡ್ಡನ್ನ ನೀನು ದಾನ <laughs> ಮಾಡೋ ಅಷ್ಟು ನೀನು ದುಡ್ಡು ಸಂಪಾದನೆ ಮಾಡಿ ಅಷ್ಟು ಟೈಮ್ ತಗೊಂಡು ಆಮೇಲೆ ನೀನ್ ಮನೆ ಕಟ್ಕೊಂಡ್ರೆ ನಿನಗೆ ಒಳ್ಳೇದಾಗತ್ತಪ್ಪ ಅನ್ನೋದು.